ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಕೇಳುಗರೆ, ಇಂದಿನ ಓದು ಪದ್ಮವೇಣಿ ಬರಹಗಳಿಂದಲೇ ಆಯ್ದ ಒಂದು ಕಥನ ಕವನ. ಶೀರ್ಷಿಕೆ ಜಾತಕದ ಜೀವ. ಈ ಕಥನ ಕವನ ಗ್ರಾಮಾಂತರ ಬುದ್ಧಿಜೀವಿಗಳ ಬಳಗ ಏರ್ಪಡಿಸಿದ ಬೇಂದ್ರೆ ಒಂದು ನೆನಪು ರಾಜ್ಯಮಟ್ಟದ ಕವನ ಸಂಕಲನದಲ್ಲಿ ಪ್ರಕಟವಾಗಿದೆ. ಇಂದಿನ ಸಮಾಜದಲ್ಲಿ ಜಾತಕವನ್ನು ನಂಬುವವರು ಬಹಳ ವಿರಳ. ಆದರೆ ಹಿಂದಿನ ಸಮಾಜದಲ್ಲಿ ಬಹಳಷ್ಟು ಸಂಸಾರಗಳು ಜಾತಕದ ವಿಶೇಷತೆಯನ್ನು, ಆಗುಹೋಗುಗಳನ್ನು ನಂಬುತ್ತಿದ್ದರು. ಅದರ ಆಧಾರದ ಮೇಲೆಯೇ ಜೀವನದ ಮುಖ್ಯವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಆದರೆ ಕೆಲವರು ಈ ನಂಬಿಕೆಯನ್ನು ಮೂಢನಂಬಿಕೆಯಾಗಿ ಪರಿವರ್ತಿಸಿಕೊಂಡು ಇತರರ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಹುಟ್ಟುಹಾಕಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳುಗೆಡವುತ್ತಿದ್ದರು. ಮೂಲ ನಕ್ಷತ್ರದ ಬಗ್ಗೆ ನೀವೆಲ್ಲರೂ ಅರಿತಿದ್ದೀರಿ. ಅದು ನಮ್ಮಿಂದ ಐನೂರ ಎಪ್ಪತ್ತು ಕೋಟಿ ಜ್ಯೋತಿರ್ವರ್ಷದ ದೂರದಲ್ಲಿರುವ ನಕ್ಷತ್ರಗಳ ಒಂದು ಪುಂಜ. ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರು, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನು ಅಂದಿನ ಸಮಾಜ ಹೇಳಲಸಾಧ್ಯವಾದ ನಿಂದನೆಯಿಂದ ಘಾಸಿಗೊಳಿಸುತ್ತಿತ್ತು. ಒಂದರ್ಥದಲ್ಲಿ ಇಲ್ಲ ಸಲ್ಲದ ಮೂಢನಂಬಿಕೆಯ ಕತೆಗಳನ್ನು ಕಟ್ಟಿ ಅವರ ಬದುಕು ಅರಳುವುದನ್ನೇ ತುಳಿದು ಹಾಕುತ್ತಿತ್ತು. ಇಂದು ಜಾತಕವನ್ನು ವಿದ್ಯಾವಂತರು ಮೂಢರಾಗಿ ನಂಬುತ್ತಿಲ್ಲ. ಆದಾಗ್ಯೂ ವಿಪರ್ಯಾಸವೆಂದರೆ ಅಲ್ಲಲ್ಲಿ ಇನ್ನೂ ಕೂಡ ಮೂಲ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಊಹಾಪೋಹಗಳು ಏಳುತ್ತಿರುವುದು ಖೇದಕರ ಸಂಗತಿ. ಈ ಸಂಬಂಧವಾಗಿ ಈ ಜಾತಕದ ಜೀವ ಕಥನ ಕವನವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಇದರ ಅಂತ್ಯ ಸುಖಾಂತ್ಯವಾಗಿಲ್ಲದೆ ದುಃಖಾಂತ್ಯವಾಗಿದೆ. ಮೂಢರ ನಂಬಿಕೆಗಳು, ನಿಂದನೆಗಳು ಅಸಹಾಯಕರನ್ನು ಹೇಗೆ ಬಲಿ ತೆಗೆದುಕೊಳ್ಳುತ್ತಿತ್ತು ಎನ್ನುವುದನ್ನು ಪ್ರಸ್ತುತಪಡಿಸುವುದಕ್ಕಾಗಿ ಬನ್ನಿ ಜಾತಕದ ಜೀವದ ಆಶಯವನ್ನು ಕಥನ ಕವನದ ರೂಪದಲ್ಲಿ ತಿಳಿಯೋಣ. ಭಟ್ಟರ ಮಗಳು ಹಿರಿಯವಳು ರಾಧೆ, ನಾಲ್ವರಿಗಿಂತ ಮೊದಲಿನವಳು, ಮದುವೆಯಾಗದವಳು. ಹತ್ತೂರ ಕೇರಿ ಸುತ್ತಿದರೂ ಸಿಗಲಿಲ್ಲ ವರ. ಊರ ಕೇರಿಗಳಲ್ಲಿ ಗಂಡು ಹುಡುಗರಿಲ್ಲವೇ? ಹುಡುಗರಿಗೇನು ಕಡಿಮೆ, ಮನೆಗಿಬ್ಬಿಬ್ಬರಿದ್ದಾರೆ. ಆದರಿವಳ ಜಾತಕಕ್ಕೇನೇ ಬರ. ನೋಡ್ರಿ ವನಜಮ್ಮ, ಮೂಲ ನಕ್ಷತ್ರವಂತೆ ಅವಳದು, ಮೂಲವನ್ನೇ ತಿಂದು ಬಿಡುತ್ತದಂತೆ. ಯಾರಿಗಿದೆಯೋ ಆ ಗ್ರಹಚಾರ. ಊರ ಕೇರಿಗಳಲ್ಲಿ ಇದೇ ಗುಸುಗುಸು. ಜಾತಕದ ಮೂಲ ಮನಸ್ಸಿಗೆ ಶೂಲವೇ? ಅರಿಯುವರಾರು ಶೂಲದ ಮೊನೆಯಲ್ಲಿರುವ ರಾಧೆಯ ಮನಸ್ಸು. ಹಾಗಂತ ರಾಧೆಯೇನು ಕಡಿಮೆಯೇ? ಸೋಗು ಸಿಗ್ಗಿಲ್ಲದ ಅಚ್ಚ ಬೆಳದಿಂಗಳ ಲಕ್ಷಣವಂತೆ, ದಂತ ತೀಡಿದಂಥ ತೆಳು ನಡುವಿನ ಹುಡುಗಿ. ದ್ವಾಪರದ ಕೃಷ್ಣನೂ ಮೋಹಗೊಳ್ಳುವನು.
ಇದರಲ್ಲೇ ನೋಡಿ ಕೆಟ್ಟದ್ದು ಆಕೆಯ ಹಣೆಬರಹ. ಜಾತಕವ ನೋಡಿ ಮದುವೆಗೆ ಒಪ್ಪದವರು ಹೆಣ್ಣ ನೋಡಿ ಒಳಗೊಳಗೆ ಕಣ್ಣ ಹಾಕುವರು. ಜಾತಕದ ಮಡಿಮೈಲಿಗೆಯ ಚಾದರವ ಹೊದ್ದವರು ಹೆಣ್ಣ ನೋಡಿ ಮನಸ ಮಡಿ ಮಡಚಿಡುವುದೇ. ನೋಡ್ರಿ ಕಾವೇರಮ್ಮ, ಊರ ಮಂದಿಯೆಲ್ಲ ಕಣ್ಣು ಹಾಕಿದ್ದಾರಂತೆ ಅವಳಿಗೆ, ಆಕೆ ಸರಿಯಾಗಿಲ್ಲರೀ. ಜಾತಕದ ಹಕ್ಕಿಗೆ ಈ ಹಸಿಬಿಸಿಯ ರೆಕ್ಕೆ ಕೂಡ. ಒಡ ಹುಟ್ಟಿದವರು ನಾಲ್ವರು ನಳಿನಿಯರು ಬೆನ್ನ ಹಿಂದೆ ಬಿದ್ದರೇನಂತೆ, ತಾವು ಹಸೆಯೇರುವ ತವಕದಲ್ಲಿ ಅಕ್ಕನ ಬೆನ್ನದೂಡುವ ದುಡುಕಿನವರು. ಬಲು ಕೋಮಲೆ ರಾಧೆ ಈ ಭಾರೀ ಬಿರುಗಾಳಿಗೆ ನಲುಗದಿರುವಳೆ. ದಿನಾ ಅಳುವಳು, ಕೊರಗುವಳು, ಕರಗುವಳು. ಇದರ ಬಿಸಿ ಭಟ್ಟರಿಗೆ ತಟ್ಟದಿದ್ದೀತೆ. ಊರಲ್ಲಿ ಗುಸುಗುಸು ಹಬ್ಬಿ ಕರಿಹೊಗೆ ಚಾಚಿ ಉಸಿರುಗಟ್ಟಿಸಿದರೂ ಭಟ್ಟರ ಊರೂರು ಸುತ್ತಾಟದ ಬೇಟೆ ತಪ್ಪಲಿಲ್ಲ. ಕೊನೆಗೊಂದು ಗಂಡಾಯಿತಂತಾಯಿತು. ಆಯಿತಂತಾದರೆ ಸಾಕಲ್ಲವೇ? ಕೇಳಿದ್ರಾ ಸೀತಮ್ಮ, ರಾಧೆಗೊಂದು ಗಂಡಾಯಿತಂತೆ, ಅಪ್ಪ ಇಲ್ವಂತೆ, ಜಾತಕ ಗೀತಕ ನೋಡಲ್ವಂತೆ, ಹೆಣ್ಣು ಸರಿಯಾಗಿದ್ದರೆ ಸಾಕಂತೆ, ಕಾಲು ಕುಂಟಂತೆ. ಕೊನೆಗೂ ರಾಧೆಯ ಜಾತಕದ ಹಣೆಬರಹ ಕುಂಟಾಯಿತು ನೋಡಿ. ಸಿಕ್ಕಿದ್ದೇ ಪಂಚಾಮೃತ, ರಾಧೆಗಲ್ಲ ಮನೆಯವರಿಗೆ. ನನಗೊಬ್ಬ ಕೃಷ್ಣ ಸಿಗ್ತಾನೆ, ಊರ ಉರುಳಿಂದ ಬಿಡಿಸ್ತಾನೆ ಎಂದೆಲ್ಲ ಕನಸು ಕಂಡ ರಾಧೆಗಾದ ನೋವು ನಾ ಹೇಳಬೇಕೆ? ಕಂಡವರಿಲ್ಲ, ಕೇಳಿದವರಿಲ್ಲ ಆ ಪರಿಯ. ಅತ್ತು ಅತ್ತು ಜೀವಧಾರೆಯೆಲ್ಲ ಬಸಿದು ಹೋಗಿತ್ತು. ಮೊದಲಿದ್ದ ಕಳೆಕರಗಿ ದೇಹ ಕೊರಡಾಗಿತ್ತು. ಪಾಪದ ಹುಡುಗಿಯ ಅಸಹಾಯಕತೆ ನಿದ್ದೆ ಊಟದ ಮೇಲೆ. ಇನ್ನೇನು ಮೂರು ದಿನವಿತ್ತು ಭಟ್ಟರ ಹೆಗಲ ಹೊರೆ ಬೀಳಲಿಕ್ಕೆ, ಮನೆಯವರ ತಣ್ಣಗಿನ ನೆಟ್ಟುಸುರಿಗೆ, ಊರವರ ಬಾಯಿ ಚಪಲ ನಿಲ್ಲಲಿಕ್ಕೆ. ಮದುವೆಯ ಹಿಂದಿನ ರಾತ್ರಿ ಮನೆಯ ತೋರಣದ ಹೋಳಿಗೆಯ ಹೂರಣದ ಸಿದ್ಧತೆಯ ಭರ. ಮದುವೆ ಮನೆ ಹೊರಚಪ್ಪರದ ಒಳಮಂಟಪದ ಸಿಂಗಾರದ ಸ್ವರ್ಗ. ಈ ಸಡಗರದ ಸದ್ದಿನಲ್ಲಿ ಮನೆ ಮಂದಿಯೆಲ್ಲ ಸೋಗಿನೊಳಗಿರಲು ಒಳಗಣ ಮನೆಯ ಮುಚ್ಚಿಗೆಯ ಕೋಣೆಯಲ್ಲೊಂದು ಬದುಕಿನ ಹೂರಣವ ಊರವರ ಬಾಯಿಗೆ ಚೆಲ್ಲಲ್ಪಟ್ಟ ಮನಸ್ಸೊಂದು ನೆನೆಗುದಿಗೆ ಬಿದ್ದು ಮರುಗುತ್ತಿತ್ತು. ಅದರ ಕುಡಿಜೀವ ಕರುಳು ನೇಯುವ ಬಿಗಿ ಉರುಳಿಗೆ ಸಿಕ್ಕಿ ನರಳುತ್ತಿತ್ತು. ಬದುಕಿನ ತೋರಣವ ಸಿಂಗರಿಸುವ ಮುನ್ನ ನೆಲಕ್ಕುರುಳುತ್ತಿತ್ತು. ಆ ಪರಿಯ ನೋವ ನಾ ಹೇಳಲಾರೆ. ಎದೆಯ ಬಿರಿಯುವಷ್ಟು ಮಡುಗಟ್ಟಿದ್ದ ನೋವ ತುಂಬಿಕೊಂಡ ಆ ಕಣ್ಣು ಕ್ಷಣ ಕ್ಷಣಕ್ಕೂ ಸೋಲುತ್ತಿದ್ದರೂ ಕೊನೆಗೆ ನೋಡಲು ಬಯಸಿದ್ದು ಒಂದೇ, ಹಳೆಯ ಪೆಟ್ಟಿಗೆಯ ಒಡಲಲ್ಲಿ ತನ್ನ ಬದುಕನ್ನು ಪೂರ್ತಿ ತಿಂದು ಮಡಚಿ ಬಿದ್ದಿದ್ದ ಜಾತಕದ ಪುಸ್ತಕವ. ರಾಧೆ ನೆಲಕ್ಕೊರಗಿದಳು, ಅರ್ಧ ಒರಲೆ ತಿಂದಿದ್ದ ತನ್ನ ಜಾತಕದ ಪುಸ್ತಕದೊಡನೆ.
ಆತ್ಮೀಯ ಕೇಳುಗರೆ, ಇನ್ನೂ ಕೂಡ ಮೂಲ ನಕ್ಷತ್ರವನ್ನು ಜನ್ಮ ನಕ್ಷತ್ರವಾಗಿ ಪಡೆದ ಹೆಣ್ಣು ಮಕ್ಕಳನ್ನು ದೂಷಣೆಗೆ ಒಳಪಡಿಸುತ್ತಿರುವುದು ಅಚ್ಚರಿಯ ವಿಷಯ. ಇದರ ಬಗೆಗೆ ಮುಕ್ತವಾಗಿ ನಿಮ್ಮ ಸ್ಪಂದನೆ ಇರಲಿ. ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.